ಇನ್ನು ಮೀಸಲು ಕ್ಷೇತ್ರಗಳ ಮೇಲೆ ಹಿಡಿತ ಸಾಧಿಸೋದಕ್ಕೆ ಈಗ ಕಾಂಗ್ರೆಸ್ ರಣತಂತ್ರವನ್ನು ರೂಪಿಸ್ತಾ ಇದೆ. ಮುಂಬರಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಮೀಸಲು ಕ್ಷೇತ್ರಗಳ ಮೇಲೆ ಹಿಡಿತ ಸಾಧಿಸಬೇಕು ಅನ್ನುವಂಥದ್ದು ಕಾಂಗ್ರೆಸ್ನ plan. S C S T ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದೆ. ಎಸ್ ಟಿ ಕ್ಷೇತ್ರಗಳ ಮೇಲೆ ಕಣ್ಣು ಹಾಕಿದೆ. ಎಸ್ ಸಿ ಎಸ್ ಟಿ ಕ್ಷೇತ್ರಗಳು ಯಾವ್ಯಾವಿವೆ? ಐದು ಎಸ್ ಸಿ ಮೀಸಲು ಕ್ಷೇತ್ರ ಇದೆ, ಎಸ್ ಟಿ ಮೀಸಲು ಕ್ಷೇತ್ರ ಎರಡಿದೆ. ಸಚಿವ ಮುನಿಯಪ್ಪ ಅವರ ನಿವಾಸದಲ್ಲಿ ಸಚಿವರೆಲ್ಲರೂ ಕೂಡ ಮಹತ್ವದ ಒಂದು ಚರ್ಚೆ ನಡೆಸ್ತಾ ಇದ್ದಾರೆ. ಅಭ್ಯರ್ಥಿ ಆಯ್ಕೆಗೆ ಜವಾಬ್ದಾರಿ ನೀಡಬೇಕು ಅಂತ ಹೇಳಿ ಕೂಡ ಬಿಗಿ ಪಟ್ಟು ಹಿಡಿದಿದ್ದಾರೆ. ಈ ವಿಚಾರವಾಗಿ D C M D K Shivakumar ಮೇಲೆ ಒತ್ತಡ ಹಾಕೋದಕ್ಕೂ ಕೂಡ ನಿರ್ಧಾರ ಮಾಡಿದ್ದಾರೆ. ಸಭೆಯಲ್ಲಿ ರಾಜ್ಯಸಭಾ ಟಿಕೆಟ್ ವಿಚಾರವಾಗಿಯೂ ಕೂಡ ಚರ್ಚೆ ನಡೆದಿದೆ. ಒಕ್ಕಲಿಗ ಕೋಟಾದಡಿ ಬಿ ಎಲ್ ಶಂಕರ್ಗೆ ಸ್ಥಾನ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗೆ ಅಹಿಂದ ಕೋಟಾದಡಿ ಎಂ ಸಿ ವೇಣುಗೋಪಾಲ್ ಅವರಿಗೆ ಅವಕಾಶ ನೀಡಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಒಂದು ಚರ್ಚೆ ಆಗಿದೆ. ಅದ್ರ ಜೊತೆಗೆ ಮುದ್ದಹನುಮೇಗೌಡ ವಿಚಾರ ಕೂಡ ಬಂದಿದೆ ಸಭೆಯಲ್ಲಿ. ಇಲ್ಲ, ಸಭೆಯಲ್ಲಿ ಮುದ್ದಹನುಮೇಗೌಡ ಅವರ ವಿಚಾರ ಚರ್ಚೆಗೆ ಬಂದಿಲ್ಲ. ಇದು ಬಹಳ ಮುಖ್ಯವಾಗಿರುವಂತಹ ಒಂದು ವಿಚಾರ. ಮುದ್ದಹನುಮೇಗೌಡರ ಬಗ್ಗೆ ಯಾವುದು ಕೂಡ ಚರ್ಚೆ ಆಗಿಲ್ಲ. ಫೋಟೋದಲ್ಲಿ ತಾವೇನು ನೋಡ್ತಾ ಇದ್ರಿ, KH Muniyappa ಅವರ ನಿವಾಸದಲ್ಲಿ ನಡೀತಾ ಇರುವಂತಹ ಸಭೆ. ಮಹದೇವಪ್ಪ ಅವರು ಕೂಡ ಇದ್ದಾರೆ. ಸೊ ಹೀಗೆ ಎಸ್ ಸಿ ಎಸ್ ಟಿ ಕ್ಷೇತ್ರಗಳೇನಿದೆಯಲ್ಲ, ಪ್ರಮುಖವಾಗಿ ಇರುವಂತಹ ಒಂದು ಈಗ ಮುಂದೆ ಬರುವಂತಹ ಒಂದು ಚುನಾವಣೆ. ಸೊ ಅದರಲ್ಲಿ ಐದು ಎಸ್ ಸಿ ಮೀಸಲು ಕ್ಷೇತ್ರ ಇದೆ, ಎಸ್ ಟಿ ಮೀಸಲು ಕ್ಷೇತ್ರ ಎರಡಿದೆ. ಈ ಏಳು ಕ್ಷೇತ್ರಗಳಲ್ಲಿ ಯಾರಿಗೆ ಅಭ್ಯರ್ಥಿ ನಿಲ್ಲಿಸಬೇಕು, ಅಭ್ಯರ್ಥಿಯಾಗಿ ನಿಲ್ಲಿಸಬೇಕು, ಸೊ ಅದಕ್ಕೆ ಜವಾಬ್ದಾರಿ ನಮ್ಗಳಿಗೆ ಕೊಡಬೇಕು, ನಾವೇ ಅಭ್ಯರ್ಥಿಗಳ ಆಯ್ಕೆಯನ್ನು ಮಾಡೋದಕ್ಕೆ ಅನ್ನುವಂಥದ್ರ ಬಗ್ಗೆ ಚರ್ಚೆಗಳಾಗಿವೆ.
ನಾವು ತಿಂಡಿಗೆ ಸೇರ್ತಾ ಇದ್ದೀವಿ, ಬೇಡ ಕೋಲಾರದ ಒಂದು ಸ್ವಲ್ಪ ಟೇಸ್ಟ್ ನೋಡೋ ಅಂತ ಈ ಕಡೆ ಶಿಫ್ಟ್ ಆಗಿದೆ ಅಷ್ಟೇ, ಮತ್ತೇನು ಬೇರೆ ಏನು ವಿಶೇಷ ಏನಿಲ್ಲ.
ಸರ್, ರಾಜ್ಯಸಭೆಗೂ ಕೂಡ ಒಂದು ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆ ಇದ್ದೇ ಇದೆ.
ಹಾಂ,
ಆ, ಮೂರು
ಅದು ಸಮಾನಾಗಿ ಹಂಚಿಕೊಡ್ಬೇಕು. ಎಮ್ ಎಲ್ ಸಿ ಇರ್ಬೋದು, ರಾಜ್ಯಸಭೆ ಇರ್ಬೋದು, ಎಲ್ಲ ಕಾಂಗ್ರೆಸ್ಸಿಗೆ ಯಾರು ಹೆಚ್ಚು ಒಲವಿದೆ ಸಮುದಾಯಗಳನ್ನು ಗುರುತಿಸಬೇಕು, ಅವ್ರಿಗೆ ಕೊಡಬೇಕು. ಮತ್ತು ಹೆಚ್ಚು ಯಾರು ಪಕ್ಷದಲ್ಲಿ ಕೆಲಸ.
ಡೀಟೇಲ್ಸ್ ಬಿಡೋಣ. ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಎಂದಿನಂತೆ ಸತೀಶ್ ಜಾರಕಿಹೊಳಿ ಅವರು ತುಂಬಾ ಕೂಲಾಗಿ ಉತ್ತರ ಕೊಟ್ಟಿದ್ದಾರೆ. ಅವ್ರು ಯಾವಾಗಲೂ ಕೂಡ ಹೇಳೋದು ಚರ್ಚೆ ಮಾಡ್ತಿದೀವಿ ಅಥವಾ ಸೇರಿದೀವಿ ಅಂತ ಹೇಳಿದ್ರೆ, ಇಲ್ಲ ಈ ಭಾಗದ ಊಟ ಸವಿಯೋಣ ಅಂತ ಬಂದಿದ್ದೀವಿ, ಊಟಕ್ಕೆ ಸೇರಿದ್ವಿ ಅನ್ನುವಂಥದ್ದು ಪ್ರತಿ ಬಾರಿನೂ ಹೇಳೋದು. ಬಟ್ ಇದು ಬರೀ ಊಟದ ವಿಚಾರ ಅಲ್ಲ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರನೇ. ಸೊ ಹಾಗಾದ್ರೆ ಏನೇನು ಅಂಶಗಳು ಚರ್ಚೆಗೆ ಬಂದಿವೆ, ಯಾವೆಲ್ಲ ವಿಚಾರಗಳು ಪ್ರಮುಖವಾಗಿ ಇಲ್ಲಿ ಚರ್ಚೆ ಆಗಿದೆ ಹಾಗಾದ್ರೆ ಪ್ರಸನ್ನ?
ರೆಹಮಾನ್, ಸಚಿವರ ಮಾತುಗಳು ಮಾತ್ರ ಕೂಲ್ ಆಗಿದಾವೆ, ಅವರ ತಂತ್ರಗಾರಿಕೆ ಇನ್ನೂ ಕೂಡ ಕೂಲ್ ಆಗಿಲ್ಲ. ಅತ್ಯಂತ ಬಿಸಿ ಬಿಸಿಯಾದಂತಹ ಚರ್ಚೆ ಇವತ್ತು ಸಚಿವ KH Muniyappa ಅವರ ನಿವಾಸದ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಆಗಿದೆ. ಪ್ರಮುಖವಾಗಿ ರಾಜ್ಯಸಭೆಯ ಟಿಕೆಟ್ ವಿಚಾರ ಒಂದು ಅಹಿಂದ ವರ್ಗಕ್ಕೆ ಕೊಡಬೇಕು ಅನ್ನೋ ಒಂದು ಒಂದು ಬೇಡಿಕೆಯನ್ನ ಹೈಕಮಾಂಡ್ ನಾಯಕರ ಮುಂದೆ ಇಡಬೇಕು. ಅದರಲ್ಲಿ ಎಂ ಸಿ ವೇಣುಗೋಪಾಲ್ ಅವರನ್ನ ಕನ್ಸಿಡರ್ ಮಾಡಬೇಕು ಅನ್ನುವಂಥದ್ದು ಒಂದು. ಅಕಸ್ಮಾತ್ ಅಹಿಂದ ವರ್ಗಕ್ಕೆ ಕೊಡೋದಿಲ್ಲ ಅನ್ನೋದೇ ಚರ್ಚೆಗೆ ಬಂದ್ರೆ ಅದರಲ್ಲಿ ಒಕ್ಕಲಿಗ ಕೋಟಾದಡಿಯಲ್ಲಿ ಬಿ ಎಲ್ ಶಂಕರ್ ಅವರಿಗೆ ರಾಜ್ಯಸಭಾ ಸ್ಥಾನವನ್ನ ಕೊಡಬೇಕು ಅನ್ನುವಂಥದ್ದು ಒಂದು ವಿಚಾರ ಚರ್ಚೆ ಆಗಿದೆ. ಇದರ ಜೊತೆಗೆ ಎಸ್ ಸಿ ಎಸ್ ಟಿ ಮೀಸಲು ಕ್ಷೇತ್ರಗಳ ಮೇಲೆಯೂ ಕೂಡ ಕಾಂಗ್ರೆಸ್ ಹಿಡಿತವನ್ನು ಸಾಧಿಸುವ ನಿಟ್ಟಿನಲ್ಲಿ ಪ್ರಮುಖವಾಗಿ ಅಹಿಂದ ವರ್ಗದ ಸಚಿವರು ತಾವು ಒಂದು ಹಿಡಿತವನ್ನು ಸಾಧಿಸಬೇಕು ಅನ್ನೋ ನಿಟ್ಟಿನಲ್ಲಿಯೂ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ರಾಜ್ಯದ ಲೋಕಸಭಾ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿಯಲ್ಲಿ ಏಳು ಲೋಕಸಭಾ ಕ್ಷೇತ್ರಗಳು ಎಸ್ ಸಿ ಎಸ್ ಟಿಗೆ ಮೀಸಲಾಗಿದ್ದಾವೆ. ಈ ಎಸ್ ಸಿ ಎಸ್ ಟಿಗೆ ಮೀಸಲಾದಂತಹ ಕ್ಷೇತ್ರಗಳಲ್ಲಿ ಯಾರನ್ನ ಅಭ್ಯರ್ಥಿಗಳನ್ನಾಗಿ ಕಣಕ್ಕಿಳಿಸಬೇಕು ಎಂಬ ಪ್ರಶ್ನೆ ಬಂದಾಗ ತಮಗೆ ಆ ಒಂದು ಜವಾಬ್ದಾರಿಯನ್ನ ನೀಡಬೇಕು ಮತ್ತು ಅದನ್ನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಮೇಲೆ ನಾವು ಒತ್ತಡವನ್ನ ಹಾಕಬೇಕು ಅನ್ನುವಂತ ಚರ್ಚೆಯಾಗಿದೆ. ಮೀಸಲು ಕ್ಷೇತ್ರ ಆಗಿರುವಂತಹ ಕಲಬುರಗಿಯಲ್ಲಿ ನೇರವಾಗಿ ಎಐಸಿಸಿ ನಾಯಕರ ನಿರ್ಧಾರವನ್ನ ಮಾಡ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ನಿಲ್ಬೇಕಾ ಅಥವಾ ಬೇರೆ ಯಾರು ನಿಲ್ಬೇಕು ಅಂತೇಳಿ. ಉಳಿದಂತ ಕ್ಷೇತ್ರಗಳಲ್ಲಿ ಮಾತ್ರ ಅಭ್ಯರ್ಥಿ ಯಾರು ಹಾಕ್ಬೇಕು ಮತ್ತು ಅಲ್ಲಿ ಗೆಲ್ಲಿಸಿಕೊಂಡು ಬರುವಂತಹ ಜವಾಬ್ದಾರಿಯನ್ನ ತಾವೇ ವಹಿಸ್ಕೋಬೇಕು ಅನ್ನುವಂತ ಒಂದು ಚರ್ಚೆಯಾಗಿದೆ. ಈ ಒಂದು ನಿರ್ಧಾರಕ್ಕೆ ಅಹಿಂದ ನಾಯಕರು ಬರೋದಕ್ಕೆ ಪ್ರಮುಖವಾದಂತಹ ಕಾರಣ, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಹಿಂದ ವರ್ಗವೇ ಕಾಂಗ್ರೆಸ್ ಅನ್ನ ಕೈ ಹಿಡಿದಿದೆ. ಶೇಕಡ ನಲವತ್ತಕ್ಕಿಂತ ಹೆಚ್ಚು ಓಟ್ಗಳು ಕಾಂಗ್ರೆಸ್ಗೆ ಬರೋದಕ್ಕೆ ದಲಿತ ಸಮುದಾಯವೇ ಹೆಚ್ಚು ಪ್ರಮುಖವಾದಂತ ಕಾರಣ ಆಗಿದೆ ಅನ್ನುವಂತ ಒಂದು ಅಂಶ ಮತ್ತು ಸಮುದಾಯಕ್ಕೆ ಪ್ರಾತಿನಿಧ್ಯ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಕಡಿಮೆ ಆಗಬಾರದು ಅನ್ನುವಂತ ಒಂದು ಒತ್ತಡಕ್ಕೋಸ್ಕರ ಈ ರೀತಿಯ ತಂತ್ರಗಾರಿಕೆಯನ್ನ ಕಾಂಗ್ರೆಸ್ನ ನಾಯಕರು, ಅದರಲ್ಲೂ ಪ್ರಮುಖವಾಗಿ ಪರಮೇಶ್ವರ್, ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಮತ್ತು ಮುನಿಯಪ್ಪ ನೇತೃತ್ವದ ಸಚಿವರ ತಂಡ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಗ್ಗೆ ನಿರಂತರವಾದಂತಹ ಒಂದಷ್ಟು ಚರ್ಚೆಗಳು ನಡೆದಿದ್ದಾವೆ. Rehman.
Okay, thank you Prasanna.